ಈ ಸರ್ಕಾರದಲ್ಲಿ ನಿಜಕ್ಕೂ ನಮಗೆ ವಿಚಿತ್ರ ವಿಚಿತ್ರ ಅನಿಸ್ತದೆ ಅಧಿಕಾರ ಇದ್ದು ಒಬ್ಬ ಪವರ್ಫುಲ್ ಮಂತ್ರಿ ರಾಜಣ್ಣ ಅಂತಂದ್ರೆ ಪವರ್ಫುಲ್ ಮಂತ್ರಿ ಸಹಕಾರ ಸಚಿವರೇ ಹತಾಶೆ ಮನೋಭಾವ ಎಂದು ಹೇಳ್ತಿದ್ದಾರೆ ಹನಿ ಟ್ಯಾಪ್ ನನಗೆ ಮಾಡಕ್ಕೆ ಬಂದು ಹನಿ ಟ್ಯಾಪ್ ಆಗಿದೆ ಆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಯಾರೋ ಇಬ್ಬರು ಬಂದಿದ್ರು ಅವ್ರ ಫೋಟೋ ತೋರಿಸ್ ಗೊತ್ತಿಡಿತಿದ್ದೇನೆ ಅಂತೇಳಿ ಅವರೇ ಇವತ್ತ ಹತಾಶೆ ಮನೋಭಾವ ಇದು ರಾಜಣ್ಣವರಿಗೂ ಗೊತ್ತು ಈ ಹನಿ ಟ್ಯಾಪ್ ಇಂದ ಯಾರು ಮಾಸ್ಟರ್ ಮೈಂಡರ್ ಅಂತ ಅವ್ರಿಗೆ ಗೊತ್ತು ಅವ್ರ ಪಕ್ಷದವರೇ ಪ್ರಮುಖರಿದ್ದಾರೆ ಯಾಕಂದ್ರೆ ರಾಜಣ್ಣರು ಯಾವತ್ತು ಸಿದ್ದರಾಮಯ್ಯ ಅಂತ ಗೊತ್ತಿದ್ದೆ ಕೆಲವೊಂದು ಜನ ವ್ಯವಸ್ಥಿತವಾಗಿ ಹನಿ ಟ್ಯಾಪ್ ಕಾಂಗ್ರೆಸ್ ಪಕ್ಷದವರೇ ಮಾಡ್ತಿದ್ದಾರೆ ಆ ರಾಜಣ್ಣಿಗೆ ಗೊತ್ತು ಆದ್ರೆ ಓಪನ್ ಆಗಿ ಹೇಳಕ್ ಆಗಲ್ಲ ಪಾಪ ಅವ್ರಿಗೂ ಇವತ್ತು ಪರಮೇಶ್ವರ್ ಸರ್ಗು ನಾನು ರಿಕ್ವೆಸ್ಟ್ ಮಾಡ್ತೇನೆ ನೀವು ಹೋಮ್ ಮಿನಿಸ್ಟರ್ ಇದ್ದೀರಿ ದಯವಿಟ್ಟು ಇವತ್ತು ರಾಜಣ್ಣರ ಮೇಲೆ ಆಗಿದೆ ನಾಳೆ ನಿಮ್ಮ ಮೇಲೆ ಆಗ್ತದೆ ನಾಡ್ದು ಸತೀಶ್ ಮೇಲೆ ಆಗ್ತದೆ ಯಾರ್ಯಾರು ಕಾಂಗ್ರೆಸ್ಗ ಸಿ ಎಂ ಕ್ಯಾಂಡಿಡೇಟ್ ಅಂತ ಹೆಸರು ಬರ್ತದೋ ಯಾರ್ಯಾರು ಸಿದ್ದರಾಮಯ್ಯ ಸಾಹೇಬ್ರ ಪರ ನಿಂದಿರ್ತವ ಅವ್ರೆಲ್ಲರಿಗೂ ಇವು ಟ್ಯಾಪ್ಗಳು ಆಗ್ತಾವೆ ಅದಕ್ಕೆ ನೀವು ಇದ್ದು ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯವ್ರ ಸಾಹೇಬ್ರ ಇದ್ದು ಪರಮೇಶ್ವರ್ ಸರ್ ಹೋಮ್ ಮಿನಿಸ್ಟರ್ ಇದ್ದು ತನಿಖೆ ಆಗ್ಲಿಲ್ಲ ಸರಿಯಾದಂತ ಆಕ್ಷನ್ ಆಗ್ಲಿಲ್ಲ ಅಂತಂದ್ರೆ ಜನರಿಗೆ ಏನ್ ಸಂದೇಶ ಕೊಡ್ತಾರೆ ನಿಮ್ಮ ಪಕ್ಷದ ಈ ಸಿ ಎಂ ಗಾ ಕುರ್ಚಿ ಕಿತ್ತಾಟದಿಂದ ನಿಮ್ ನಿಮ್ ಪಕ್ಷದ ಅನಿ ಟ್ಯಾಪ್ ಮಾಡಿ ಯಾವ ಒಂದು ಇದಕ್ಕೆ ಮಾಡಕ್ ಕೊಟ್ಟಿದ್ರಿ ಅದಕ್ಕೆ ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗಬೇಕು ಯಾರ್ಯಾರು ಅದರಲ್ಲಿ ಯಾರೋ ಎಂಥ ದುಡ್ಡರು ಅವ್ರು ಅರೆಸ್ಟ್ ಮಾಡಿ ಒಳಗೆ ಹಾಕಿದಂಗೆ ಮಾತ್ರ ಒಂದು ಹಂತಕ್ಕೆ ಬರ್ತದೆ ಇಲ್ದಲ್ಲೂ ಅಂದ್ರೆ ನಾಳೆ ಯಾರು ಬೇಕವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋ ಆಸಿದವರು ಈ ಥರ ಎಲ್ಲ ಟ್ಯಾಪ್ ಮಾಡಿದ್ರು ಹನಿ ಟ್ಯಾಪ್ ಮಾಡ್ತಾರೆ ಮನಿ ಟ್ಯಾಪ್ನು ಮಾಡ್ತಾರೆ ಎಲ್ಲ ಟ್ಯಾಪ್ ಮಾಡ್ತಾರೆ ಇವರು ತಮ್ಮ ತಮ್ಮ ಗೊಂದಲದಲ್ಲಿ ಸಿ ಎಮ್ ಕುರ್ಚಿ ಮೇಲೆ ಕಂಡಿದ್ದು ತಮ್ಮ ತಮ್ಮ ಗೊಂದಲ ಕಾಂಗ್ರೆಸ್ ಅವರು ಯಾವ ಗ್ಯಾರಂಟಿಗೂ ದುಡ್ಡು ಕೊಡ್ತಿಲ್ಲ ಈ ಭಾಗದ ಜನರಿಗೂ ನೀರು ನೀರು ಬಿಡ್ತಿಲ್ಲ ಇವತ್ತು ನೋಡಿರಿ ನಮ್ದು ಎಂಥ ಪರಿಸ್ಥಿತಿ ಇದೆ ಈ ಸರ್ಕಾರದಲ್ಲಿ ನಿಜಕ್ಕೂ ನಮ್ಗೆ ವಿಚಿತ್ರ ಅಂದ್ರೆ ವಿಚಿತ್ರ ಅನಿಸ್ತದೆ ಅಧಿಕಾರ ಇದ್ದು ಒಬ್ಬ ಪವರ್ಫುಲ್ ಮಂತ್ರಿ ರಾಜಣ್ಣ ಅಂತಂದ್ರೆ ಪವರ್ಫುಲ್ ಮಂತ್ರಿ ಸಹಕಾರ ಸಚಿವರೇ ಹತಾಶೆ ಮನೋಭಾವ ಎಂದು ಹೇಳ್ತಿದ್ದಾರೆ ಹನಿ ಟ್ಯಾಪ್ ನನ್ಗೆ ಮಾಡಕ್ಕೆ ಬಂದು ಹನಿ ಟ್ಯಾಪ್ ಆಗಿದೆ ಆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಯಾರೋ ಇಬ್ಬರು ಬಂದಿದ್ರು ಅವ್ರ ಫೋಟೋ ತೋರಿಸಿ ಗೊತ್ತಿಡುತ್ತಿದ್ದೇನೆ ಅಂತೇಳಿ ಅವರೇ ಇವತ್ತ ಹತಾಶೆ ಮನೋಭಾವ ಇದು ಮಾಡಿ ರಾಜಣ್ಣರಿಗೂ ಗೊತ್ತು ಈ ಹನಿ ಟ್ಯಾಪ್ ಇಂದ ಯಾರು ಮಾಸ್ಟರ್ ಮೈಂಡಾರ್ ಅಂತ ಅವ್ರಿಗೂ ಗೊತ್ತು ಅವ್ರ ಪಕ್ಷದರೇ ಪ್ರಮುಖರಿದ್ದಾರೆ ಯಾಕಂದ್ರೆ ರಾಜೇ ಯಾವತ್ತು ಸಿದ್ದರಾಮಯ್ಯ ಸಾಹೇಬ್ರ ಪರ ಅಂತ ಗೊತ್ತಿದ್ದೆ ಕೆಲವೊಂದು ಜನ ವ್ಯವಸ್ಥಿತವಾಗಿ ಹನಿ ಟ್ಯಾಪ್ ಕಾಂಗ್ರೆಸ್ ಪಕ್ಷದವರೇ ಮಾಡ್ತಿದ್ದಾರೆ ಆ ರಾಜಣ್ಣರಿಗೆ ಗೊತ್ತು ಆದ್ರೆ ಓಪನ್ ಆಗಿ ಹೇಳಕ್ ಆಗಲ್ಲ ಪಾಪ ಅವ್ರಿಗೂ ಇವತ್ತು ಪರಮೇಶ್ವರ್ ಸರ್ಗು ನಾನು ರಿಕ್ವೆಸ್ಟ್ ಮಾಡ್ತೇನೆ ನೀವು ಹೋಮ್ ಮಿನಿಸ್ಟರ್ ಇದ್ರಿ ದಯವಿಟ್ಟು ಇವತ್ತು ರಾಜಣ್ಣರ ಮೇಲೆ ಆಗಿದೆ ನಾಳೆ ನಿಮ್ಮ ಮೇಲೆ ಆಗ್ತದೆ ನಾಡ್ದು ಸತೀಶ್ ಅಣ್ಣವ್ರ ಮೇಲೆ ಆಗ್ತದೆ ಯಾರ್ಯಾರು ಕಾಂಗ್ರೆಸ್ಗೆ ಸಿ ಎಂ ಕ್ಯಾಂಡಿಡೇಟ್ ಅಂತ ಹೆಸರು ಬರ್ತದೋ ಯಾರ್ಯಾರು ಸಿದ್ದರಾಮಯ್ಯ ಸಾಹೇಬ್ರ ಪರ ನಿಂದಿರ್ತವ ಅವರೆಲ್ಲರಿಗೂ ಇವು ಟ್ಯಾಪ್ಗಳು ಆಗ್ತಾವ ಅದಕ್ಕೆ ನೀವು ಇದ್ದು ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯವ್ರ ಸಾಹೇಬ್ರಿದ್ದು ಪರಮೇಶ್ವರ್ ಸರ್ ಹೋಮ್ ಮಿನಿಸ್ಟರ್ ಇದ್ದು ತನಿಖೆ ಆಗಲಿಲ್ಲ ಸರಿಯಾದಂತ ಆ್ಯಕ್ಷನ್ ಆಗಲಿಲ್ಲ ಅಂತಂದ್ರೆ ಜನರಿಗೆ ಏನು ಸಂದೇಶ ಕೊಡ್ತಾರೆ ನಿಮ್ಮ ಪಕ್ಷದ ಈ ಸಿ ಎಂ ಗಾ ಕುರ್ಚಿ ಕಿತ್ತಾಟದಿಂದ ನಿಮ್ಮ ನಿಮ್ಮ ಪಕ್ಷದ ಅನಿ ಟ್ಯಾಪ್ ಮಾಡಿ ಯಾವ ಒಂದು ಇದಕ್ಕೆ ಮಾಡಕ್ಕೆ ಕೊಟ್ಟಿದ್ರಿ ಅದಕ್ಕೆ ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗಬೇಕು ಯಾರ್ಯಾರು ಅದರಲ್ಲಿ ಯಾರೋ ಎಂಥ ದುಡ್ಡರು ಅವ್ರು ಅರೆಸ್ಟ್ ಮಾಡಿ ಒಳಗೆ ಹಾಕಿದಂಗೆ ಮಾತ್ರ ಒಂದು ಹಂತಕ್ಕೆ ಬರ್ತದೆ ಇಲ್ದಲ್ಲೂ ಅಂದ್ರೆ ನಾಳೆ ಯಾರು ಬೇಕವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋ ಆಸಿದವರು ಈ ಥರ ಎಲ್ಲ ಟ್ಯಾಪ್ ಮಾಡಿದ್ರು ಹನಿ ಟ್ಯಾಪ್ನು ಮಾಡ್ತಾರೆ ಮನಿ ಟ್ಯಾಪ್ ಮಾಡ್ತಾರೆ ಎಲ್ಲ ಟ್ಯಾಪ್ ಮಾಡ್ತಾರೆ ಇವ್ರು ತಮ್ಮ ತಮ್ಮ ಗೊಂದಲದಲ್ಲಿ ಸಿ ಎಮ್ ಕುರ್ಚಿ ಮೇಲೆ ಕಂಡಿದ್ದು ತಮ್ ತಮ್ಮ ತಮ್ಮ ಗೊಂದಲ ಕಾಂಗ್ರೆಸ್ ಅವರು ಯಾವ ಗ್ಯಾರಂಟಿಗೂ ದುಡ್ಡು ಕೊಡ್ತಿಲ್ಲ ಈ ಭಾಗದ ಜನರಿಗೂ ನೀರು ನೀರು ಬಿಡ್ತಿಲ್ಲ ಇವತ್ತು ನೋಡ್ರಿ ನಮ್ದು ಎಂಥ ಪರಿಸ್ಥಿತಿ ಇದೆ